ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ರಂಗನಾಥ ದೇವಸ್ಥಾನವನ್ನು ಪ್ರವಾಸಿ ತಾಣವಾಗಿಸಲು ಶಿವಮಹಾಂತ ಸ್ವಾಮೀಜಿ ಒತ್ತಾಯ. ಹಗರಿಬೊಮ್ಮನಹಳ್ಳಿ ತಾಲೂಕಿನ ತಂಬ್ರಹಳ್ಳಿ ಬಂಡೆ ರಂಗನಾಥ ದೇವಸ್ಥಾನದ ಪ್ರದೇಶವನ್ನು ಪ್ರವಾಸಿ ಕೇಂದ್ರವನ್ನಾಗಿಸುವ ಜವಾಬ್ದಾರಿಯನ್ನು ಈ ಭಾಗದ ಜನಪ್ರತಿನಿಧಿಗಳು ವಹಿಸಿಕೊಳ್ಳಬೇಕಾಗಿದೆ ಎಂದು ಬಾಚಿಗೊಂಡನಹಳ್ಳಿಯ ಶಿವಕುಮಾರ್ ಶಿವಮಹಾಂತ ಸ್ವಾಮೀಜಿ ಆಗ್ರಹಿಸಿದ್ದಾರೆ. ಗ್ರಾಮದ ಸಮಾನ ಮನಸ್ಕರ ಬಳಗದಿಂದ ನಡೆದ ಸಸಿ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಪರಿಸರವನ್ನು ಉಳಿಸುವುದೆಂದರೆ ಜೀವ ಸಂಕುಲವನ್ನು ಉಳಿಸಿದಂತೆ ಎಂದು ಅಭಿಪ್ರಾಯಪಟ್ಟರು. ಪುರಸಭೆಯ ಅಧ್ಯಕ್ಷ ರಾಮಪ್ಪ ಮಾತನಾಡಿ, ನೀರನ್ನು ಖರೀದಿಸುವ ರೀತಿಯಲ್ಲಿ ಗಾಳಿ ಕಾಂಗ್ರೆಸ್ ಮುಖಂಡರಾದ ಅಕ್ಕಿ ತೋಟೇಶ್ ಸೇರಿದಂತೆ ಎಸ್ಕಾಂ ಎಇ ಸಂತೋಷ್ ಆನೇಕಲ್, ಜಿಲ್ಲಾ ಮಕ್ಕಳ ಸಂರಕ್ಷಣಾಧಿಕಾರಿ ಸುದೀಪ್ ವಂಕಿ, ಸುರೇಶ್ ಯಲಕಪ್ಪನವರು, ಟಿ ರಾಮಪ್ಪ, ಗೊಂಡಬಾಳ ಬಸವರಾಜ್, ತೆಲುಗೋಳಿ ನಿಂಗಪ್ಪ, ಪಿ ಕೊಟ್ರೇಶ್ ರೆಡ್ಡಿ, ಮಂಜುರಾ ಮಂಜುನಾಥ್ ಪಾಟೀಲ್, ದಾಸರ್ ಗಿರೀಶ್, ರಾಜಶೇಖರ ರೆಡ್ಡಿ, ಬಸವರಾಜ್ ಬಾಚಿಗೊಂಡನಹಳ್ಳಿ, ಗಿಡ್ಡಜ್ಜಿ ಗಿಡ್ಡಜ್ಜ, ಅಕ್ಕಿ ಬಸವರಾಜ್ ಮುಂತಾದವರು ಭಾಗವಹಿಸಿದ್ದರು.
ಗಾಳಿಯನ್ನು ಖರೀದಿಸುವ ಪ್ರಮೇಯ ಬಾರದಿರಲಿ ಎಂದರು.